ಪೀರು ಸಾಹೇಬ್ರು ಉಡುಪಿಯ ಕೃಷ್ಣ ಮಠ ಮಾತ್ರ ಅಲ್ಲ, ಅಷ್ಟಮಠಗಳ ಜೊತೆಗೆ ಮಾತ್ರ ಅಲ್ಲ, ಉಡುಪಿ ಮತ್ತು ದಕ್ಷಿಣ ಕನ್ನಡದ ಕೆಲವು ಸುಪ್ರಸಿದ್ಧ ದೇವಸ್ಥಾನಗಳಿಗೆ ತೆರಳಿ ಅಲ್ಲಿಯ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಿಗೆ ಕಲಾಯಿಯನ್ನ ಹಾಕಿ ಕೊಡ್ತಾ ಇದ್ದಿದ್ದು ಮಾತ್ರ ಅಲ್ಲ,
ನಮ್ಮ ಈ ಆನೆಗುಡ್ಡೆ ವಿನಾಯಕ ದೇವಸ್ಥಾನದಲ್ಲಿ ಅಲ್ಲಿ ಸಹ ಪಾತ್ರೆ ಕಲಾಯಿಗಳನ್ನು ಹಾಕಿ ಬರ್ತಿದ್ರು ನಮ್ಮ ತಂದೆಯವರು. ಈ ಮಠದ ಒಳಗೆ, ಕೃಷ್ಣ ಮಠದ ಒಳಗೆ ಹೋಗ್ಲಿಕ್ಕೆ ಆಗ್ಲಿ, ಬಡಗು ಮಾಳಿಗೆ ಒಳಗೆ ಹೋಗ್ಲಿಕ್ಕೆ ಆಗ್ಲಿ, ಹೋಗುವುದು ಬರುವುದು, ಎಷ್ಟು ಹೊತ್ತಿಗೆ ಹೋಗುದು ಬರುವುದು ಏನು, ನಾವು ಹೋಗು ಓಡ್ತಾ ಹೋದ್ರು ಕೂತ್ಕೊಂಡು ಹೋಗ್ತರು. ನಮ್ಗೆ ಯಾರು ಆಡಳಿತ ಮಂಡಳಿ ನಮ್ಗೆ ಏನು ಹೇಳಿದವರಿಲ್ಲ. ಅದು ಸಹ ಅವರ ಬ್ರಾಹ್ಮಣರು ಕೂತ್ಕೊಳ್ಳುವಲ್ಲಿ ಕೊಟ್ಟಾರಿ ಚೌಕ ಅಂತ ಉಂಟು, ಅಲ್ಲಿ ಅವರ ಒಟ್ಟಿಗೆನೆ ನಾವು ಊಟ ಮಾಡಿ ಬರ್ತದ್ದು.
ನಮಸ್ಕಾರ ವೀಕ್ಷಕರೇ, Vartha Bharati ಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನಮ್ಮ ನಮ್ಮ ಊರುಗಳಲ್ಲಿ ಸೌಹಾರ್ದತೆಯ ಬಗ್ಗೆ ಎಷ್ಟೊಂದು ಕಥೆಗಳಿದಾವೆ ಅಲ್ವಾ? ಹಾಗೆ ಈ ಸ್ಟೋರಿನಲ್ಲಿ ನಮ್ಮ ಊರು ಉಡುಪಿಯಲ್ಲಿ ಇರುವಂತಹ ನೂರಾರು ಸೌಹಾರ್ದದ ಕಥೆಗಳ ಪೈಕಿ ಒಂದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೇನೆ. ಈ ಸ್ಟೋರಿನಲ್ಲಿ ಫೀಚರ್ ಆಗ್ತಾ ಇರೋರ ಹೆಸರು ಪೀರು ಸಾಹೇಬ್ರು ಅಂತ ಹೇಳಿ. ಅನ್ಫಾರ್ಚುನೇಟ್ಲಿ ಅವರೀಗ ಇಲ್ಲ. ಅವರ ಪುತ್ರ ಅನ್ವರ್ ಬಾಷಾ ಅನ್ನೋರು ಬಹಳ ಚಂದವಾಗಿ ತಮ್ಮ ತಂದೆಯವರ ಕಥೆಯನ್ನ ವಿವರಿಸ್ತಾ ಹೋಗಿದ್ದಾರೆ. ಈ ಪೀರು ಸಾಹೇಬ್ರು ಕಲಾಯಿ ಹಾಕುವ ಉದ್ಯೋಗವನ್ನ ಮಾಡ್ತಾ ಇದ್ರು. ಕಲಾಯಿ ಹಾಕೋದು ಅಂದ್ರೆ ಏನು ಅಂತ ಈ ಸ್ಟೋರಿನಲ್ಲಿ ಮುಂದೆ ನಿಮಗೆ ಗೊತ್ತಾಗುತ್ತೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಹಿತ್ತಾಳೆ ಮತ್ತು ತಾಮ್ರ ಈ ಪಾತ್ರೆಗಳಿಗೆ ಕಲಾಯಿ ಹಾಕೋದು ಒಂದು ಸಂಪ್ರದಾಯ ಇತ್ತು. ಪೀರು ಸಾಹೇಬ್ರು ಉಡುಪಿಯ ಕೃಷ್ಣ ಮಠ ಮಾತ್ರ ಅಲ್ಲ, ಅಷ್ಟಮಠಗಳ ಜೊತೆಗೆ ಮಾತ್ರ ಅಲ್ಲ, ಉಡುಪಿ ಮತ್ತು ದಕ್ಷಿಣ ಕನ್ನಡದ ಕೆಲವು ಸುಪ್ರಸಿದ್ಧ ದೇವಸ್ಥಾನಗಳಿಗೆ ತೆರಳಿ ಅಲ್ಲಿಯ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಿಗೆ ಕಲಾಯಿಯನ್ನ ಹಾಕಿ ಕೊಡ್ತಾ ಇದ್ದಿದ್ದು ಮಾತ್ರ ಅಲ್ಲ, ಅವರೆಲ್ಲರ ಜೊತೆ ಅವ್ರು ಹೇಗೆ ಬದುಕ್ತಾ ಇದ್ರು ಅನ್ನೋದು ಈ ಸ್ಟೋರಿಯ ಹೈಲೈಟ್ ಆಗಿದೆ. ನೋಡಿ.